ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಇತಿಹಾಸದಲ್ಲಿ ಇತಿಹಾಸದಲ್ಲಿ ಜಾನಪದ ಸಾಹಿತ್ಯವು ಜಗತ್ಪ್ರಸಿದ್ಧವಾಗಿದೆ. ಅಂತಹ ಜಾನಪದ ಸಾಹಿತ್ಯವನ್ನು ಯಾರು ಬರೆದರು ಅಂತ ವಿಚಾರ ಮಾಡ್ತಾ ಹೋದಾಗ ಅದನ್ನು ಬರೆದಂಥವರು ಯಾರಪ್ಪ ಅಂದರೆ ಬೀಸುವವರು, ಕುಟ್ಟುವವರು, ರೈತರು, ಇದೆಲ್ಲವನ್ನು ಕಾಯಕ ಜೀವಿಗಳು ಬರೆದಂತಹ ಒಂದು ಜಾನಪದ ಗೀತೆಗಳು ಇತಿಹಾಸ ಪ್ರಸಿದ್ಧವಾಗಿದೆ, ಸರಳವಾಗಿದ್ದಾವೆ, ಸುಂದರವಾಗಿದ್ದಾವೆ ಹಾಗೂ ಅವು ಚಾರಿತ್ರ್ಯ ಚರಿತ್ರೆಯನ್ನು ಹೇಳ್ತವೆ. ಶರಣರ ಚರಿತ್ರೆಯನ್ನು, ನೀತಿ ಮಾರ್ಗವನ್ನು ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ಜನಪದ ಗೀತೆಗಳು ಜಗತ್ತಿನಲ್ಲಿ ಎಲ್ಲ ಕಡೆಯೂ ಸಹ ಪ್ರಸಿದ್ಧವಾಗಿದ್ದಾವೆ. ಎಲ್ಲರೂ ಹಾಡುವಂಥದ್ದು. ಬೀಸುವಾಗ ಕುಟ್ಟುವಾಗ ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಹೇಳ್ತಾ ಇದ್ದರು, ಅದೇ ರೀತಿಯಲ್ಲಿಯೂ ಸಹ ಇಂದೂ ಸಹ ಆಗಬೇಕಾಗಿದೆ. ಯಾಕೆಂದರೆ ಅವು ಒಂದು ಜನಪದ ಗೀತೆಗಳು ಅತ್ಯಂತ ಮಾರ್ಮಿಕವಾಗಿ, ದೈವೀಮುಖವಾಗಿ ಬಸವತತ್ವವನ್ನು ಬಿತ್ತುವಂಥ ಎತ್ತುವಂಥ ಶಕ್ತಿಯನ್ನು ಅವು ಹೊಂದಿದ್ದಾವೆ. ಆದ್ದರಿಂದ ಬಸವಣ್ಣನವರನ್ನು ಕುರಿತು ಜನಪದರು ಕಂಡಂತೆ ಅಂತ ಹೇಳ್ಬೋದು. ಬಸವ ಹಲೆ ಹಲೆ ಹಂತಿ, ಬಸವ ಹಲೆ ಹಲೆ ರಾಶಿ, ಬಸವ ಹುಲು ಹುಲುಸು ಕಣಕಣಕ್ಕೆ ಒಕ್ಕಲಿಗ ಬಸವನ ನೆನೆಸೋ ಚಣಚಣಕ್ಕೆ. ಹಂತಿ ಅಂದರೆ ಏನಪ್ಪ ಅಂದರೆ ರಾಶಿಯನ್ನು ಮಾಡುವ ಒಂದು ಕಾರ್ಯ. ಹೊಲದ ಮಧ್ಯದಲ್ಲಿ ಒಂದು ಭಾಗವನ್ನು ಕಣವನ್ನಾಗಿ ಮಾಡಿ ಗುಡಿಸಿ ಸಾರಿಸಿ ಸಿದ್ಧ ಮಾಡಿ ಇಟ್ಟುಕೊಂಡು ಕೊಯ್ದ ತೆನೆಗಳನ್ನು ಕಣದಲ್ಲಿ ಮೇಟಿಯ ಗೂಟವ ಸುತ್ತಲೂ ಹರಡಿ ಎತ್ತುಗಳಿಂದ ತುಳಿಸುವ ಕಾರ್ಯಕ್ಕೆ ಹಂತಿ ಕಟ್ಟುವುದು ಅಂತ ಹೇಳ್ತಾರೆ. ಕಾಯಕವನ್ನು ಮಾಡುತ್ತಲೇ ಹಳ್ಳಿಗರು ನಿರರ್ಗಳವಾಗಿ ಸುಂದರವಾಗಿ ತಮ್ಮ ರಾಗಬದ್ಧವಾಗಿ ಹಾಡ್ತಕ್ಕಂಥ ಈ ಒಂದು ಕಾಯಕದ ಜೊತೆ ಜೊತೆಯಲ್ಲಿ ತಮ್ಮ ಪರಿಶ್ರಮವನ್ನು ಮರಿತಾ ಇದ್ರು. ಯಾವಾಗಂದರೆ ಬಸವ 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 ಅಂತಲೇ ಅವರು ಬಸವ ಅಂದರೆ ಹುಲು ಹುಲುಸಾಗುತ್ತೆ ಅಂತಕ್ಕಂಥ ಒಂದು ಭಕ್ತಿ ಭಾವ, ಆ ಒಂದು ನಿಷ್ಠೆ, ಆ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಜಾನಪದನು ಇಲ್ಲಿ ಹೇಳ್ತಾಯಿದ್ರು. ಎಲ್ಲ ಬಲ್ಲಿದನಲೆಯ ಕಲ್ಯಾಣ ಬಸವಯ್ಯ ಚೆಲ್ಲಿದನ್ನು ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು. ಕಲ್ಯಾಣದ ಬಸವಣ್ಣನವರು ಸರ್ವಜ್ಞಾನಿಗಳಾಗಿದ್ದರು. ಅವರು ದೈವೀ ಬೆಳಕನ್ನು ತಂದು ಭೂಮಿಯ ಮೇಲೆ ಚೆಲ್ಲಿದರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ಮನ ಸಾಕ್ಷಾತ್ಕಾರ, ಜಾತಿ ವರ್ಣ ವರ್ಗ ಭೇದ ಲಿಂಗ ಭೇದವಿಲ್ಲದೆ ಪೂಜೆ ಮಾಡುವ ಹಕ್ಕನ್ನು ಕೊಡಬೇಕು ಅಂತಂದೇಳಿ ಅಪ್ಪ ಬಸವಣ್ಣನವರು ಆ ಒಂದು ಹನ್ನೆರಡನೇ ಶತಮಾನದಲ್ಲಿ ಇದ್ದಕ್ಕಂಥ ದೇವರು ಧರ್ಮದಿಂದ ಅವರೆಲ್ಲರನ್ನು ದೂರ ಇಟ್ಟಿದ್ರು. ಹೆಣ್ಣು ಗಂಡು ಯಾ ಗಂಡು ಅಂದರೆ ದಲಿತರು ಸಹ ಪೂಜೆ ಮಾಡುವ ಹಕ್ಕಿಲ್ಲ, ದೇವಸ್ಥಾನಕ್ಕೆ ಹೋಗೋ ಹಕ್ಕಿಲ್ಲ, ಹೆಣ್ಮಕ್ಳು ಪೂಜೆ ಮಾಡೋ ಹಕ್ಕಿಲ್ಲ. ಹೀಗಾಗಿ ಅದು ಏನಾಗ್ಬಿಡ್ತು, ಅಪ್ಪ ಬಸವಣ್ಣನವರಿಗೆ ಗೊತ್ತಾಗಿ ಆ ಒಂದು ಆ ಒಂದು ಸರ್ವ ಸಮಾನತೆಯ ತತ್ವವನ್ನು ಬಿತ್ತುವುದಕ್ಕೋಸ್ಕರ ಲಿಂಗಾಯತ ಧರ್ಮವೆಂಬ ಆ ಒಂದು ಧರ್ಮವನ್ನು ತಂದರು. ಆ ಬೆಳಕು ಯಾವುದಪ್ಪ ಅಂದರೆ ಇಷ್ಟಲಿಂಗವೆಂಬ ಬೆಳಕನ್ನು ಕೊಟ್ಟು ಎಲ್ಲರನ್ನು ದೇಹವೇ ದೇಗ ದೇವುಲ ದೇವಾಲಯ ಮಾಡಿಬಿಟ್ರು. ಅಂಗಕ್ಕೆ ಇಷ್ಟಲಿಂಗವನ್ನು ಕೊಟ್ಟರು, ಎಲ್ಲರಿಗೂ ಸಹ ಪೂಜೆ ಮಾಡುವ ಹಕ್ಕನ್ನು ಕೊಟ್ಟರು. ದಲಿತರ ಕಣ್ಣೀರನ್ನು ಒರೆಸಿದ್ರು, ಹೆಣ್ಣು ಮಕ್ಕಳ ಕಣ್ಣೀರನ್ನು ಒಳ ಕಣ್ಣೀರನ್ನು ಒರೆಸಿದ್ರು. ಆಗ ಇವರು ಹೇಳ್ತಾರೆ, ಎಲ್ಲದೂ ಗೊತ್ತು ನಮ್ಮ ಅಪ್ಪ ಬಸವಣ್ಣನವರಿಗೆ. ಅವ್ರಿಗೆ ಕರುಳು ಅಂತಕ್ಕಂಥದ್ದು ಹೇಗಿದೆ ಅಂದರೆ, ಆ ನಮ್ಮನ್ನೆಲ್ಲ ದೇವರು ಧರ್ಮದಿಂದ ಆ ದೂರ ಬಿಟ್ಟಿದ್ದರಲ್ಲ, ಆ ಬೆಳಕನ್ನೇ ನಮ್ಮ ಅಂಗಕ್ಕೆ ತಂದು ಕೊಟ್ಟಪ್ಪ ಅಂತಂದೇಳಿ ಆನಂದದಿಂದ ಎಲ್ಲರೂ ಏನಂತಾರೆ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಚೆಲ್ಲಿಬಿಟ್ರಂತೆ. ಯಾರಾದರೂ ತ ತಗೋಬೋದು, ಯಾರು ಬೇಕಾದರೂ ನನಗೆ ಬೇಕಪ್ಪ ಅಲ್ಲಿ ದೇವರನ್ನ ಪೂಜಿಸ್ಬೇಕಪ್ಪ ಅಂದರೆ ಹ್ಞೂ ತಗೋ ನಿನಗೂ ತಗೋ ಅಂತಂದೇಳಿ ಕೊಟ್ಬಿಟ್ರಲ್ಲ. ಆ ಒಂದು ಇದಕ್ಕೆ ಎಲ್ಲರೂ ಸಹ ಸೊಲ್ಲೆತ್ತಿ ಜನವು ಹಾಡುವುದು, ಎಲ್ಲರೂ ಅಷ್ಟು ಆನಂದದಿಂದ ಹಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ, ವಚನ ಮಂಟಪ ಬಳ್ಳಿ ಶುಚಿ ಮೊಗ್ಗೆ ಹೂ ಬಿಡಲು ರುಚಿ ಜೇನ ಹುಟ್ಟಿ ಹೊಸ ಮತವ ಕಟ್ಟಿದರು ವಚನ ಶಾಸ್ತ್ರಕರು ನಾಡೊಳಗೆ. ಅಪ್ಪ ಬಸವಣ್ಣನವರು ಏನು ಮಾಡಿದರು? ಅನುಭವ ಮಂಟಪವೆಂಬ ವಚನ ಮಂಟಪ ಅಲ್ಲಿ ಹುಟ್ಕೊಳ್ತು. ಅಲ್ಲಿ ಏನು ಮಾಡಿದ್ರು? ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಒಂದುಗೂಡಿಸಿದ್ರು. ಎಲ್ಲ ಎಲ್ಲ ಜಾತಿ ಭೇದ ಭೇದ ವರ್ಣಭೇದ ಎಲ್ಲರನ್ನೂ ತೆಗೆದುಬಿಟ್ಟು ಎಲ್ಲರೂ ಸಮಾನರು ಅಂತಕ್ಕಂಥ ಲಿಂಗಾಯತ ಧರ್ಮದ ಅನುಯಾಯಿಗಳನ್ನಾಗಿ ಮಾಡಿ ಅವರು ಆ ಒಂದು ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಕೂಡಿಸಿದರು. ಎಲ್ಲರೂ ಕೂಡಿಸಿದಾಗ ಅವರು ಲಿಂಗಾಂಗ ಯೋಗ ಸಾಧನೆಯಲ್ಲಿ ತೊಡಗಿದಾಗ ವಚನಗಳೆಂಬ ಏನು ಮಾಡಿದ್ರು? ಹೂವು ಮೊಗ್ಗುಗಳು ಅರಳಿಸಿದ್ರು. ಆ ಇಷ್ಟಲಿಂಗ ಯೋಗ ಮಾಡ್ತಾ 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 ಎಲ್ಲರೂ ಯಾವ ಸಾಧನೆಯ ಮಟ್ಟಕ್ಕೆ ಹೋದ್ರಪ್ಪ ಅಂದರೆ, ಅವರು ಆಚಾರವೆಂಬ ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮೆಟ್ಟಲು ತು ತೊಳಗಿ ಬೆಳಗುತ್ತಿದ್ದ ಶಿವನ ಪ್ರಕಾಶ ಎನ್ನುವಂತೆ ಅಪ್ಪ ಬಸವಣ್ಣನವರು ಎಲ್ಲರಿಗೂ ಜ್ಯೋತಿಯನ್ನು ಮುಟ್ಟಿಸಿದರು. ಯಾವುದು? ಇಷ್ಟಲಿಂಗ ಜ್ಯೋತಿಯನ್ನು. ಗುರುಕಾರಣದಿಂದ ಜ್ಯೋತಿ ಮುಟ್ಟಿ ಜ್ಯೋತಿಯಂತಾಗಿ ಅವರ ಹೃದಯ ಕಮಲವು ಸಾಧನೆಯ ಮೂಲಕ ಆ ಮೊಗ್ಗಾಗಿದ್ದ ಅವರು ಆ ಹೂವಾಗಿ ಅರಳಿದರು. ಸದಾಚಾರದಲ್ಲಿ ಮಾಡ್ತಾ ಮಾಡ್ತಾ ಇಷ್ಟಲಿಂಗ ಪೂಜೆ ಸಾಧನೆ ಇವೆಲ್ಲವನ್ನು ಮಾಡ್ತಾ ಮಾಡ್ತಾ ಅವರಲ್ಲಿ ಅನುಭವದ ಆ ಮೊಗ್ಗುಗಳು ಹುಟ್ಟಿ ನಂತರ ವಚನ ಸಾಹಿತ್ಯವೆಂಬ ಪುಷ್ಪಗಳು ಅರಳಿ ನಿಂತು ಆಗ ಸಾಧಕರು ಸಿದ್ಧಪುರುಷರು ಎಂಬ ಜೇನುನೊಣಗಳು ಹಾರಿ ಬಂದು, ಏನು ಜೇನುನೊಣಗಳು ಎಲ್ಲಿರ್ತವೆ, ಹೂವು ಎಲ್ಲಿರ್ತತೋ ಆ ಹೂವಿನ ವಾಸನೆ ಹಿಡ್ಕೊಂಡು ಅವೇನು ಮಾಡ್ತವೆ, ಮಕರಂದವನ್ನು ಹೀರುವುದಕ್ಕೋಸ್ಕರ ಯಾವ ರೀತಿಯಲ್ಲಿ ಬರ್ತಾವೋ ಅದೇ ರೀತಿಯಲ್ಲಿ ಬಸವ ಕಲ್ಯಾಣದಲ್ಲಿರ್ತಕ್ಕಂಥ ಅಪ್ಪ ಬಸವಣ್ಣನವರ ಅನುಭವ ಮಂಟಪದ ಒಂದು ಅಮೋಘ ಪುಷ್ಪದ ವಾಸನೆ ಹಿಡಿದು ಎಲ್ಲಿಗೆ ಬಂದರು? ಎಲ್ಲಿ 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 ಎಲ್ಲಿಂದ? ಕಾಶ್ಮೀರದಿಂದ ಕಾಶ್ಮೀರದಿಂದ ಆಮೇಲೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಶರಣರು ಇಲ್ಲಿ ಬಂದು ಆ ಒಂದು ತಾವೂ ಸಹ ಆ ಒಂದು ಪರಿವರ್ತನರಾಗಿ ಲಿಂಗಾಂಗ ಯೋಗ ಸಾಧನೆಯಲ್ಲಿ ವಚನಗಳು ಅಂತಕ್ಕಂಥ ಜೇನು ತುಪ್ಪವನ್ನು ಕಟ್ಟಿ ಅಲ್ಲಿ ಏನಾಯಿತು, ಆ ಒಂದು ಹೆ ಜೇನನ್ನು ಸವಿಯಲಿಕ್ಕೆ ಲಕ್ಷಾಂತರ ಶರಣರು ಒಂದುಗೂಡಿ ಬಂದರು. ಬಸವ ಸಾರಿದನಂದು ಕುಶಲದಿ ವಚನಗಳ ಮುಸುಕಿರುಳು ಹರಿದು ನಸುಕಾಸು ಜಗದೊಳಗೆ ನಸುಕಾತು ಜಗದೊಳಗೆ ಹೊಸ ಮತದ ಸೂರ್ಯನು ಉದಿಸಿದನು. ಗುರು ಬಸವಣ್ಣನವರು ವಚನಗಳನ್ನು ಸಾರಿದರು ಎಲ್ಲ ಕಡೆನೂ. ಆ ವಚನಗಳನ್ನು ಬರೆದ್ರಲ್ಲ, ಅದಕ್ಕೆ ಎಲ್ಲರಿಗೂ ಹೇಳ್ತಾ ಬಂದು ಸಾರಿದರು. ಅಪ್ಪ ಬಸವಣ್ಣನವರು ಚರಜಂಗಮರಾಗಿ ಎಲ್ಲರಿಗೂ ತಯಾರು ಮಾಡಿದರು. ಅವರಿಗೆಲ್ಲ ಹೇಳ್ತಾರೆ, ಎಲ್ಲರಿಗೂ ಹೇಳ್ಸ್ರಿ, ಹೇಳ್ಸೋಕ್ಕೆ ಎಚ್ಚರಿಕೆ ಕಾಯಕದವರನ್ನು ಮಾಡಿದರು. ಆ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಕಳಿಸಿದ್ರು, ಮಲಗಿದ್ದವರನ್ನು ಎಚ್ಚರಿಸಿದ್ರು. ಅವ್ರಿಗೆಲ್ಲ ಎದ್ದೇಳ್ರಿ, ಪೂಜೆ ಮಾಡಿರಿ, ಆ ಎಲ್ಲರಿಗೂ ಹೇಳ್ತಾಯಿದ್ರು. ಸುಪ್ರಭಾತ ಸಮಯದಲ್ಲಿ ಅತ್ತಿಯಲ್ಲಿ ಲಿಂಗವನ್ನೆಂದರೆ ತಪ್ಪು ಅಪಮೃತ್ಯು ಕಾಲಕರ್ಮಂಗಳಯ್ಯ ದೇವಪೂರಿಯ ಮಠ ದುರಿತ ಬಂದ ನೋಟ. ಓ ಬಿಡ್ತಪ್ಪ ಇವರು.
ಲಿಂಗಾರ್ಚನೆ ಮಾಟ ಶಂಭು ನಿಮ್ಮಯ ಕೂಟ ಅಂತ ಹೇಳಿದರು. ಹಾಗಾಗಿ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸುವಂಥ ಶಕ್ತಿ ಆ ಒಂದು ಲಿಂಗಾಂಗ ಯೋಗದಲ್ಲಿದೆ. ಎಲ್ಲರೂ ಪೂಜೆ ಮಾಡುವ ಹಕ್ಕು ಕೊಟ್ಟಿದೆ ನಿಮಗೆ. ಆ ವಚನಗಳನ್ನು, ನೀತಿಯ ವಚನಗಳನ್ನು ಇಷ್ಟಲಿಂಗ ಅಷ್ಟೇ ಕೊಡಲಿಲ್ಲ, ಸಾಧನೆಯ ಮಾರ್ಗವನ್ನು ಅವರು ಹೇಳ್ತಾ ಹೇಳ್ತಾ ಹೋದರು. ಆಗ ಅವರೆಲ್ಲ ಹೇಳ್ತಾಯಿದ್ರೆ, ಆವರ ಆವರೆಗೆ ಹಬ್ಬಿದ್ದ ಇರುಳು ಮುಸುಕು ಹರಿಯಿತು. ಇದುವರೆಗೆ ಏನಾಗಿದ್ರು, ಅಜ್ಞಾನದ ಕತ್ತಲೆಯಲ್ಲಿ ನಾವು ಮುಳುಗಿಬಿಟ್ಟಿದ್ವಿ. ಈಗ ಜ್ಞಾನದ ಬೆಳಕು ನಮಗೆ ಹರಿದು ಹರಿದು ಬಿಟ್ಟಿದೆ. ಈಗ ಕತ್ತಲೆನೇ ಇಲ್ಲ, ಬೆಳಕು ಮೂಡಿತು. ಆದ್ದರಿಂದ ಜಗತ್ತಿಗೆ ಯಾರು ಬಂದರು? ಹೊಸ ಧರ್ಮ ಎಂಬ ಸೂರ್ಯನು ಉದಯಿಸಿದನು. ಯಾರು ಹೊಸ ಧರ್ಮ ಕೊಟ್ಟವರು? ಲಿಂಗಾಯತ ಧರ್ಮ ಎಂಬ ಹೊಸ ಧರ್ಮವನ್ನು ಅಪ್ಪ ಬಸವಣ್ಣನವರು, ಧರ್ಮ ಗುರು ಬಸವಣ್ಣನವರು ಕೊಟ್ಟರು. ಅದಕ್ಕೆ ಸೂರ್ಯನು ಅಂತ ಹೇಳಿ ಭಾಳಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸೂರ್ಯನು ಜಗತ್ತಿಗೆ ಸೂರ್ಯನ ಉದಯವಾದಾಗ ಹೇಗೆ ಆ ಕತ್ತಲೆ ಅಂತಕ್ಕಂಥದ್ದು ಹೋಗುತ್ತೋ ಹಾಗೆ ಗುರು ಬಸವಣ್ಣನವರು ಜಗತ್ತಿಗೆ ಬಂದು ಆ ಜಗತ್ತಿನಲ್ಲಿರ್ತಕ್ಕಂಥ ಕಾಗತ್ತೆಯ ಕತ್ತಲೆಯ ಕತ್ತಲನ್ನು ಹೋಗಲಾಡಿಸಿದರು. ಇದರ ಪರಿಣಾಮ ಏನಾಯ್ತಪ್ಪ ಅಂದರೆ, ತುಂಬಿ ತುಳುಕಿತು ಬೆಳಕು, ಇಂಬನೀಯಿತು ಜಗಕ್ಕೆ, ಕಂಬ ಬಸವನೆಂದು ಹೊಸ ಮತಕ್ಕೆ ಕಲ್ಯಾಣ ಮುಂಬದಿಯ ಬೇರಿ ಮೊಳಗಿದವು ಅಂತ ಹೇಳ್ತಾರೆ. ಎಲ್ಲೆಡೆಯಲ್ಲಿಯೂ ಜ್ಞಾನದ ಬೆಳಕೇ ಬೆಳಕು ಒಲರಿತು. ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲರಿಗೂ ದೀಕ್ಷೆಯ ಮೂಲಕ ಇಂಬನ್ನು ಕೊಡಲಾಯಿತು. ಹೊಸ ಧರ್ಮದ ಆಧಾರ ಸ್ತಂಭ ಅಪ್ಪ ಬಸವಣ್ಣನವರು ಎಂದು ಕಲ್ಯಾಣ ಪಟ್ಟಣದ ಆ ಮುಂಬದಿಯಲ್ಲಿ ಇರ್ತಕ್ಕಂಥ ಬೇರಿ ಜಗಟೆಗಳನ್ನು ಜೋರಾಗಿ ಬಡಿಯ ಶುರು ಮಾಡಿದಂತೆ ಎಷ್ಟು ಆನಂದ ಆಗ್ತಾಯಿದೆ ಅಂದರೆ ಅವರೆಲ್ಲರಿಗೂ ಅಷ್ಟೇ ಆಗ್ತಾಯಿದೆ. ಲಿಂಗಾಯತವು ಒಂದು ಧರ್ಮ, ಇದರ ಪ್ರವರ್ತಕರು ಗುರು ಬಸವಣ್ಣನವರು, ವಚನ ಸಾಹಿತ್ಯವೇ ಇದರ ಧಾರ್ಮಿಕ ಸಂವಿಧಾನ ಎಂಬ ಮಾತುಗಳನ್ನು ಅತ್ಯಂತ ಸ್ಪಷ್ಟವಾಗಿ ಜನಪದ ಕವಿಗಳು ಎಷ್ಟು ಚೆಂದಾಗಿ ಹಾಡಿದರೆ. ಗುರು ಬಸವಣ್ಣನವರು ಮಂತ್ರ ಪುರುಷರು, ಅವರ ನಾಮವು ಪವಿತ್ರ ಮಂತ್ರವಾಯಿತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಮಂತ್ರವು ಎಂದಿನಿಂದಲೂ ಜನರ ನಾಲಿಗೆಯಲ್ಲಿ ಉಳಿಯುತ್ತಾ ಉಳಿಯುತ್ತಾ ಬಂದಿತು. ಕೆಲವರು ಗುರು ಬಸವಣ್ಣನವರಿಗೂ ಪೂರ್ವದಲ್ಲಿ ಈ ಧರ್ಮವಿತ್ತು ಎನ್ನುವರಿಗೆ ಈ ತ್ರಿಪದಿಗಳು ಉತ್ತರ ಕೊಡುತ್ತವೆ. ಒಂದು ಧರ್ಮದ ಆದ್ಯರ ಹೆಸರು ಮಾತ್ರ ಮಂತ್ರವಾಗುತ್ತೆ. ಬಸವಣ್ಣ ನಿನ್ನ ಹೆಸರು ದೆಸೆ ದೆಸೆಗೆ ಮಂತ್ರ.
ಹೊಸ ಮಂತ್ರಕ್ಕೆ ಮಂತ್ರ ನಿತ್ಯದಲ್ಲಿ ಒಕ್ಕಲಿಗ ಹೊಸ ಮಂತ್ರ ಬಸವ ಜಪಿಸುವುದು. ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವ ಮಂತ್ರ ನಿನ್ನೆಸರು ಬಸವಯ್ಯ, ಮರ್ತ್ಯದೊಳು ಮಂತ್ರ ಜೀವನಕ್ಕೆ ಹೊಸ ಮತ. ಅಂದರೆ ಲಿಂಗಾಯತದ ಅನುಯಾಯಿಗಳಿಗೆ ಗುರು ಬಸವಣ್ಣನವರ ಹೆಸರು ಹೊಸ ಮಂತ್ರವಾಯಿತು. ಭೂಮಿಯನ್ನು ಉಳುವಾಗ, ಬೀಜವನ್ನು ಬಿತ್ತುವಾಗ, ಬಂದ ಬೆಳೆಯನ್ನು ಕೊಯ್ದು ಮಾಡುವಾಗ, ಹೀಗೆ ಎಲ್ಲೆಡೆಯಲ್ಲಿಯೂ ಸಹ ಬಸವ ನಾಮಸ್ಮರಣೆ ಮಂತ್ರವಾಗಿ ಮರ್ತ್ಯಲೋಕದ ಜನರಿಗೆಲ್ಲ ಬಸವ ಮಂತ್ರವೇ ತಾರಕವಾಯಿತು. ಬಸವಣ್ಣನವರು ಸಮತಾವಾದಿ, ಎಲ್ಲರನ್ನೂ ಹಿಂಬಿಟ್ಟುಕೊಳ್ಳುವಂತಹ ಒಂದು ಸಾಹಿತ್ಯದಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ಗುರು ಬಸವಣ್ಣನವರು ಹೆಂಗೆ ಮಾಡಿದರೆ ಹೊಲೆಯ ಮಾದಿಗರೆಂಬ ಬಲೆಯಾತೆ ಕಿತ್ತೊಗೆದ ಬಲರೆ ಬಸವಯ್ಯ ಬಸವರಸ ನಿನ್ನೆಸರು ನೆಲೆಯಾಯಿತು ನಿತ್ಯ ಜನಪದಕ್ಕೆ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂದರೆ, ನಾಲ್ಕು ವರ್ಣಗಳಿದ್ದಾವೆ, ಐದನೇ ವರ್ಣದಲ್ಲಿ ಬರುವ ಹೊಲೆಯ ಮಾದಿಗರು ಎಲ್ಲರ ನಡುವೆ ಇದ್ದ ಮೇಲು ಕೀಳು ಎಲ್ಲವ ಬಲೆಯನ್ನು ಕಿತ್ತೊಗೆದರು. ಹೀಗಾಗಿ ಜನಸಾಮಾನ್ಯರು ಎಷ್ಟು ಕುಣಿದಾಡಿ ಇದನ್ನು ಹೇಳ್ತಾ ಇದ್ದಾರೆ. ಬಲರೆ ಬಸವಯ್ಯ ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಿನ್ನ ಹೆಸರು ನೆಲೆಯಾತು ನಿತ್ಯ ಜನಪದಕ್ಕೆ, ನನಗೇನೂ ಇಲ್ಲಪ್ಪ, ನಿನ್ನ ಹೆಸರು ನನಗೆ ನನ್ನನ್ನೇ ಎಬ್ಬಿಸಿದ ದಲಿತ ಅಂತಂದೇಳಿ ಅಂತ ಹೇಳಲೇ ಇಲ್ಲ ನೀವು, ನನ್ನ ಎಲ್ಲರೂ ಒಂದೇ ಅಂತಕ್ಕಂಥ ಭಾವದಿಂದ ನೀನು ನನ್ನನ್ನು ಬದುಕಿಸಿಬಿಟ್ಟೆಲ್ಲಪ್ಪ ಅಂತಂದೇಳಿ ಜನಪದರು ಎಷ್ಟು ಚೆನ್ನಾಗೆ ಈ ಜನಪದ ಸಾಹಿತ್ಯದಲ್ಲಿ ಅಪ್ಪ ಗುರು ಬಸವಣ್ಣನವರು, ಧರ್ಮಗುರು ಬಸವಣ್ಣನವರನ್ನು ಕುರಿತು ಅವರು ಏನು ಮಾಡ್ತಾರೆ, ತಮ್ಮ ಕಾಯಕವನ್ನು ಮಾಡುತ್ತಲೇ ಆ ಅಪ್ಪ ಬಸವಣ್ಣನವರ ಮಂತ್ರವನ್ನು ಹೇಳ್ಕೊಳ್ತಾನೆ ಕಾಯಕವನ್ನು ಮಾಡಿ ತಮ್ಮ ಜೀವನವನ್ನು ಪರಿಪೂರ್ಣತೆಯನ್ನು ಹೊಂದಿದರು ಅಂತ ಹೇಳ್ತಾ, ಈ ಒಂದು ಜಾನಪದ ಸಾಹಿತ್ಯದ ಬರೆದಂತಹ ಎಲ್ಲ ಜಾನಪದ ಕವಿಗಳಿಗೂ ಶರಣರಿಗೂ ನಾನು ಹೃದಯಪೂರ್ವಕವಾಗಿ ಶರಣು ಮಾಡುತ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣ.